ಮುಚ್ಚಿಟ್ರೆ ನೀನು ಸಾಯ, ನಿಮ್ಮ ಅಪ್ಪ ಸಾಯ ಅಂತ. ಹಂಗಾಗಿ ಇರ್ಬೇಕಷ್ಟ.
ಮೇಡಮ್ ಬನ್ನಿ. ಶರಣಾರ್ಥಿ, ಇವತ್ತು ವಿಶೇಷವಾಗಿ ತೋಟಗಾರಿಕೆ ಇಲಾಖೆಯಲ್ಲಿ ಉದ್ಘಾಟನಾ ಕಾರ್ಯಕ್ರಮ ತಾವು ಭಾಗವಹಿಸಿದ್ರಿ. ಏನೆಲ್ಲ ವಿಶೇಷತೆ ಇತ್ತು ಕಾರ್ಯಕ್ರಮದಲ್ಲಿ ಅಂತ?
ಈ ದಿನ ಬಾಗಲಕೋಟೆ ವಿಶ್ವವಿದ್ಯಾನಿಲಯ ಮತ್ತು ಮುನಿರಾಬಾದ್ ಸಸ್ಯ ಮಹಾವಿದ್ಯಾಲಯ ಯೋಜನೆ ಅಡಿಯಲ್ಲಿ 5 ದಿನಗಳ ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟನೆ ಮಾಡಲಾಯಿತು. ಈ ವಿದ್ವಾಂಸರು ಭಾಗವಹಿಸಿ ಈ 5 ದಿನಗಳ ಕಾರ್ಯಾಗಾರವನ್ನು ಉದ್ಘಾಟನೆ ಮಾಡಲಿಕ್ಕೆ ಮಾಡಲಾಗಿತ್ತು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಮಾರು ಒಂದು 50 ಜನ ಕೃಷಿ ಸಖಿಯರು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆದ ಈ ಭಾಗದ ರೈತರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ, ಕೃಷಿ ಸಖಿಯರಿಗೆ ತರಬೇತಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಇದಾಗಿತ್ತು ಅಂತ ಹೇಳಿ ನಾನು ಬಯಸ್ತೇನೆ.
ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಹೈಬ್ರಿಡ್ ತಳಿಗೆ ಹೆಚ್ಚಾಗಿ ಸಾಂಸ್ಕೃತಿಕ ಪದ್ಧತಿ ಮತ್ತು ನೈಸರ್ಗಿಕ ಕೃಷಿ ಮರೆಯಾಗ್ತಿದೆ, ಅದರ ಬಗ್ಗೆ ಹೇಳೋದಾದ್ರೆ?
ನಮ್ಮ ರೈತರು ನೈಸರ್ಗಿಕ ಕೃಷಿಯನ್ನು ಮಾಡ್ತಾಯಿದ್ರು. ಇತ್ತೀಚೆಗೆ ಈ ಮಲ್ಟಿನ್ಯಾಷನಲ್ ಕಂಪ್ನಿಯ ರಾಸಾಯನಿಕದ ಹಾವಳಿ ಹೆಚ್ಚಾಗಿ ನಮ್ಮ ರೈತರೆಲ್ಲ ಸಾವಯವ ಕೃಷಿಯನ್ನು ಬಿಟ್ಟು ರಾಸಾಯನಿಕ ಕೃಷಿಯನ್ನು ಮಾಡ್ತಿದ್ರು. ಅದರ ನಿಮಿತ್ತವಾಗಿ ನೈಸರ್ಗಿಕ ಕೃಷಿ ಅವಶ್ಯಕತೆ ಇದೆ ಅಂತ ಒಂದು ಸಂಕಲ್ಪ ಮಾಡಿ ವಿಶ್ವವಿದ್ಯಾನಿಲಯದವರು ನೈಸರ್ಗಿಕ ಕೃಷಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ.
ವಿಜಯನಗರದಲ್ಲಿ ಪುಣ್ಯಕ್ಷೇತ್ರ ನಂದಿಪುರವು ಕೂಡ ಇತ್ತೀಚಿನ ದಿನಗಳಲ್ಲಿ ಸಾವಯವ ಕೃಷಿಯ ಮೂಲಕ ಹೆಸರಾಗ್ತಾ ಇದೆ. ತಾವೇನೆಲ್ಲ ಬೆಳೀತಾ ಇದ್ದೀರಿ ಸಾವಯವ ಕೃಷಿ ಮೂಲಕ ಅಂತ?
ನಮ್ಮ ಮಠದ 30 ಎಕರೆ ಜಮೀನಿನಲ್ಲಿ ಸುಮಾರು 1000 ಶ್ರೀಗಂಧ, ಒಂದು 500 ರಕ್ತಚಂದನ, ಒಂದು 500 ನಿಂಬೆ, ಒಂದು 500 ನುಗ್ಗೆ, ಒಂದು 500 ತೆಂಗು, ಒಂದು 500 ಗೋಡಂಬಿ, ಒಂದು 500 ಮಾವು, ಒಂದು 250 ಹಲಸು, ಒಂದು 50 ಅಡಿಕೆ, ಒಂದು 500 ತೆಂಗು, ಜೊತೆಗೆ ಶ್ರೀಮಠಕ್ಕೆ ಬೇಕಾಗಿರ್ತಕ್ಕಂಥ ತರಕಾರಿಗಳನ್ನು ಅಲ್ಲಿ ಮಲ್ಟಿಲೇಯರ್ ವೆಜಿಟೇಬಲ್ ಕ್ರಾಪ್ ಅಂತೇಳಿ ಒಂದು ಎಕರೆ ಒಳಗೆ 3 ಥರದ ಲೇಯರ್ನ ತರಕಾರಿಗಳನ್ನು ನಾವು ಅಲ್ಲಿ ಬೆಳಿತೇವೆ. ಅದರ ಜೊತೆಗೆ ಹೈಡ್ರೋಪೋನಿಕ್ ಅಂತೇಳಿ ಇಸ್ರೇಲ್ ಮಾದರಿ ಒಳಗೆ ಜಲಕೃಷಿ ಮಾದರಿಯಲ್ಲಿ ಒಂದು ಕೃಷಿಯನ್ನು ಮಾಡ್ತೇವೆ. ಜೊತೆಗೆ ನಮ್ಮಲ್ಲಿ ಒಂದು ಗೋಶಾಲೆ ಇರೋದ್ರಿಂದ 120 ನಮ್ಮ ದೇಶಿ ತಳಿ, ಬೇರೆ ಬೇರೆ ತಳಿಯ ಆಕಳುಗಳು ನಮ್ಮಲ್ಲಿ ಅದಾವು. ಅದರದ ಸಾವಯವ ಕೃಷಿಯನ್ನು, ಸಮಗ್ರ ಕೃಷಿ ಮತ್ತು ತೋಟಗಾರಿಕೆ ಕೃಷಿಯನ್ನು ಕೂಡ ನಮ್ಮಲ್ಲಿ ಮಾಡ್ಕೊಂಡು ಬಂದೇವೆ.
ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿಯಲ್ಲಿ ತುಂಬ ಬದಲಾವಣೆ ಆಗ್ತಿದೆ. ಜೊತೆಗೆ ಕಲುಷಿತ ಆಹಾರವನ್ನು ಎಲ್ಲ ಊಟ ಮಾಡ್ತಾ ಇದ್ದೀವಿ, ಅನಾರೋಗ್ಯ ಹೆಚ್ಚಾಗ್ತಾ ಇದೆ. ಆ ನಿಟ್ಟಿನಲ್ಲಿ ತಾವು ಕೂಡ ಆಹಾರ ಪದ್ಧತಿ ಬಗ್ಗೆ ಸಾಕಷ್ಟು ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇರ್ತೀರಿ. ಇವತ್ತಿನ ದಿನಮಾನಗಳಿಗೆ ಕಿವಿಮಾತು ಹೇಳೋದಾದರೆ?
ಆಹಾರ ವಿಷಯದೊಳಗೆ ಭಾಳ ಕಲುಷಿತ ಆಗೈತೆ. ನಮ್ಮ ಜನರೆಲ್ಲ ಆಹಾರದ ಬಗ್ಗೆ ಭಾಳಷ್ಟು ತಿಳ್ಕೊಬೇಕು. ಇತ್ತೀಚೆಗೆ ಈ ಫಾಸ್ಟ್ ಫುಡ್ ಅಂತೇಳಿ ಬೆಳಗ್ಗೆ ಸಂಜೆ ಅಷ್ಟೊತ್ತಿನಾಗೆ ಗೋಬಿ ಮಂಚೂರಿ, ಪಾನಿಪುರಿ ಇಂಥವೆಲ್ಲ ಆಹಾರವನ್ನು ಸ್ವೀಕಾರ ಮಾಡಿ ಜೀರ್ಣ ಆಗದೇ ಇರತಕ್ಕಂಥ ಆಹಾರಗಳನ್ನು ತಗೊಂಡು ನಮ್ಮ ಜೀರ್ಣಕ್ರಿಯೆಯೂ ಕುಗ್ಗೈತೆ ಮತ್ತು ಆಹಾರದ ಪದ್ಧತಿ ಸಾಕಷ್ಟು ಬದಲಾವಣೆ ಆಗೈತೆ. ನಮ್ಮ ದೇಶಿ ತಳಿಯ ಆಹಾರವನ್ನು ಸ್ವೀಕಾರ ಮಾಡಿ ಸಾವಯವ ಕೃಷಿ, ಅದ್ರ ವಿಶೇಷವಾಗಿ ಸಿರಿಧಾನ್ಯದ ಒಂದು ಮೇಳ ಇತ್ತೀಚೆಗೆ ಸಾಕಷ್ಟು ನಡೆದತೆ. ಹಾಗಾಗಿ ಆಹಾರದ ಬಗ್ಗೆ ಎಷ್ಟು ಕಾಳಜಿ ಮಾಡಿದ್ರೆ ಕಡಿಮೆನೇ. ಹಾಗಾಗಿ ಸಾವಯವ ಕೃಷಿಯ ಆಧಾರಿತ ಆಹಾರವನ್ನು ಎಲ್ಲ ರೈತರು ಮತ್ತು ಜನರು ಪಾಲನೆ ಮಾಡ್ಬೇಕಂತೇಳಿ ಬಯಸ್ತೇನೆ.
ಇತ್ತೀಚೆಗೆ ಕೃಷಿ ಕಾರ್ಯಗಳು ಮತ್ತು ಚಟುವಟಿಕೆ ತುಂಬ ಕಡಿಮೆ ಆಗ್ತಿದೆ, ಯುವಕರು ಆಸಕ್ತಿ ತೋರ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ತೋಟಗಾರಿಕೆ ಇಲಾಖೆ ಸಾಕಷ್ಟು ಕಾರ್ಯಕ್ರಮ ಯುವಕರಿಗೆ ಹಮ್ಮಿಕೊಳ್ತಾ ಇದೆ. ಅವರಿಗೆ ಕಿವಿಮಾತು ಹೇಳೋದಾದರೆ?
ತೋಟಗಾರಿಕೆ ಇಲಾಖೆಯವರು ಒಂದು ಒಳ್ಳೆಯ ಯೋಜನೆಯನ್ನು ಹಾಕ್ಕೊಂಡಾರ. ನಮ್ಮ ಯುವಕರು ಇತ್ತೀಚೆಗೆ ಹಳ್ಳಿಯನ್ನು ಬಿಟ್ಟು ಪಟ್ಟಣಕ್ಕೆ ಸೇರ್ತಾರೆ. ಆದರೆ ಹೇಳ್ತ ಒಕ್ಕಲಿಗ ನೊಕ್ಕಿದರೆ ನಕ್ಕು ನಲಿಯುವುದು ಜಗವೆಲ್ಲ, ಒಕ್ಕಲಿಗ ನೊಕ್ಕಿದರೆ ಬಿಕ್ಕುವುದು ಜಗವೆಲ್ಲ ಅನ್ನೋ ದೃಷ್ಟಿ ಒಳಗೆ ರೈತ ಬೆಳೆದ್ರೆ ಮಾತ್ರ ನಾವು ಅದನ್ನು ನಾವು ಮಠದ ಪ್ರಸಾದ ಅಂತ ತಗೋತೀವಿ. ಬೆಳೆದೇ ಇದ್ದರೆ ನಾವೆಲ್ಲ ಮಣ್ಣು ತಿನ್ನಬೇಕಾಗ್ತದೆ. ಹಾಗಾಗಿ ರೈತ ನಾವೆಲ್ಲ ಮಾತಾಡ್ತೀವಿ ವೇದಿಕೆಗೆ ಸೀಮಿತ ಆಗಿವಿ, ರೈತ ನಮ್ಮ ದೇಶದ ಬೆನ್ನೆಲುಬು ರೈತ ಅಂತ. ಆದರೆ ರೈತನಿಗೆ ನಾವು ಎಷ್ಟರ ಮಟ್ಟಿಗೆ ನಾವು ಸಹಕಾರ ಮಾಡ್ತೀವಿ ಅಂತ ನಾವು ತಿಳ್ಕೊಬೇಕು. ಹಂಗಾಗಿ ರೈತ ಬೆಳೆದ್ರೆ ಮಾತ್ರ ಇವತ್ತು ಸಮೃದ್ಧಿ ಆಗ್ಲಿಕ್ಕೆ ಸಾಧ್ಯತೆ ಇದೆ. ರೈತರ ಸಲುವಾಗಿ ಸರ್ಕಾರಗಳು ಸಾಕಷ್ಟು ಯೋಜನೆಗಳನ್ನು ಹಾಕ್ಕೊಂಡಾರ. ಆದ್ರೆ ಆ ಯೋಜನೆಗಳು ರೈತರಿಗೆ ಮುಟ್ಟದೇ ಇರತಕ್ಕಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಒಳಗೆ ನಾವು ಅದೀವಿ. ಆ ಯೋಜನೆಗಳು ರೈತರಿಗೆ ಮುಟ್ಟಬೇಕು. ರೈತ ಚೆನ್ನಾಗಿ ಬೆಳೆದ್ರೆ, ಇವತ್ತು ಸರಿಯಾಗಿ ಮಳೆ ಇಲ್ಲ, ಮಳೆ ಇದ್ದರೆ ಬೆಳೆ ಇಲ್ಲ, ಬೆಳೆ ಇದ್ದರೆ ಅದಕ್ಕೆ ತಕ್ಕ ಬೆಲೆ ಇಲ್ಲ ಅಂಥ ಒಂದು ವಾತಾವರಣದೊಳಗೆ ನಾವು ಅದೀವಿ. ರೈತ ಚೆನ್ನಾಗಿ ಬೆಳೆದು ಆ ಬೆಳೆಗೆ ತಕ್ಕ ಬೆಲೆ ಬಂದಾಗ ರೈತ ಸಮೃದ್ಧಿ ಆಗ್ತಾನೆ. ಹಾಗಾಗಿ ಎಲ್ಲರೂ ಕೃಷಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಾಗ ಮಾತ್ರ ನಾವು ಆರೋಗ್ಯದೊಳಗೆ ಆಹಾರದೊಳಗೆ ಶ್ರೀಮಂತ ಆಗ್ಲಿಕ್ಕೆ ಸಾಧ್ಯತೆ ಐತೆ ಅಂತ ಹೇಳಕ್ಕೆ ಬಯಸ್ತೇನೆ.
ಪ್ರಸ್ತುತ ದಿನಮಾನಗಳಲ್ಲಿ ಈ ರಾಸಾಯನಿಕ ರಸಗೊಬ್ಬರ ಬಳಕೆ ಹೆಚ್ಚಾಗ್ತಿದ್ದು ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಿದೆ. ಆ ನಿಟ್ಟಿನಲ್ಲಿ ತಾವು ಕೂಡ ಇವತ್ತು ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯ ಮೂಲಕ ಜಾಗೃತಿ ಮೂಡಿಸ್ತಾ ಇದ್ದಾರೆ ರೈತರಲ್ಲಿ ಮತ್ತು ಯುವಕರಲ್ಲಿ. ಅದ್ರ ಬಗ್ಗೆ ಹೇಳೋದಾದರೆ?
ಅತಿಯಾದ ರಾಸಾಯನಿಕ ಬಳಕೆಯಿಂದ ಮಣ್ಣಿನ ಫಲವತ್ತತೆ ಕಡಿಮೆ ಆಗೈತೆ. ಹಾಗಾಗಿ ರಾಸಾಯನಿಕ ಈಗಾಗಲೇ ಕೇಂದ್ರ ಸರ್ಕಾರ ಸುಮಾರು ಒಂದು 15ರಿಂದ 20 ಔಷಧಿಯನ್ನು ಬ್ಯಾನ್ ಮಾಡೈತೆ. ಹಾಗಾಗಿ ನಮ್ಮ ರೈತರು ಸಾವಯವ ಕೃಷಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟರೆ, ಅದು ಹೇಳ್ತಾರೆ, ನಾವೆಲ್ಲ ನಮ್ಮ ದೇಶಿ ತಳಿ ಆಕಳುಗಳನ್ನು ಸಾಕಿ ಆಕಳ ಆಧಾರಿತ ಕೃಷಿಯನ್ನು ಮಾಡಿದ್ರೆ ಸಾವಯವ ಕೃಷಿಗೆ ಹೆಚ್ಚು ಆದ್ಯತೆ ಕೊಡ್ಬೋದು ಅಂತ ಹೇಳಕ್ಕೆ ನಾನು ಬಯಸ್ತೇನೆ.
ತೋಟಗಾರಿಕೆ ಮಹಾವಿದ್ಯಾಲಯ ಒಂದು ಮುನಿರಾಬಾದ್ ಕೊಪ್ಪಳದ ಡೀನ್ರವರು ಮಾತಾಡ್ತಿರೋದು. ಸೊ ಇವತ್ತಿನ ದಿನ ಈ ಒಂದು ನೈಸರ್ಗಿಕ ಕೃಷಿ ಬಗ್ಗೆ 5 ದಿನಗಳ ತರಬೇತಿ ಒಂದು ಉದ್ಘಾಟನಾ ಕಾರ್ಯಕ್ರಮ ಆಯಿತು. ಸೊ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲ ಮಾನ್ಯ ಅತಿಥಿ ಗಣ್ಯರೆಲ್ಲ ಭಾಗವಹಿಸಿದ್ದರು. ಸೊ ಅದೇ ಥರ ಈ ಒಂದು ನೈಸರ್ಗಿಕ ಕೃಷಿ ತರಬೇತಿಗೆ ಒಟ್ಟು 50 ಜನ ಕೃಷಿ ಸಖಿಯರು ಮತ್ತು ಅದೇ ಥರ CRP leaders ಅಂತೇಳಿ 50 ಜನನ ಸೆಲೆಕ್ಟ್ ಮಾಡಿ ಈ ಒಂದು ತರಬೇತಿ ಕೊಡ್ತಾ ಇದ್ದೇವೆ. ಈ ಒಂದು ತರಬೇತಿಯಲ್ಲಿ ನೈಸರ್ಗಿಕ ಕೃಷಿ ಅಂದರೆ ಮೊದಲಿನ ಕೃಷಿ, ಹಳೆಯ ಕಾಲದ ಕೃಷಿ ಮತ್ತು ನಾವು ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೀವಿ. ಈ ಒಂದು ತರಬೇತಿಯಲ್ಲಿ ಕೆಲವೊಂದು ರೈತರು ಸಹ ಇದರಲ್ಲಿ ಪ್ರಗತಿಪರ ರೈತರು ನೈಸರ್ಗಿಕ ಕೃಷಿ ಮಾಡಿದವರು ಅದಾರೆ. ಅವರ ಒಂದು ಅನುಭವ ಹಂಚ್ಕೊಳ್ತಾರೆ ಬಂದು. ಜೊತೆಗೆ ಅನುಭವದ ಜೊತೆಗೆ ಅವರು ಅವರ ಹೊಲಕ್ಕೂ ಸಹ ಭೇಟಿ ನೀಡಿ ಅವರ ಮಾರ್ಗದರ್ಶನ ಒಂದು ಕೃಷಿ ಸಖಿಯರಿಗೆ ನಾವು ಕೊಡ್ತೇವೆ. ಸೊ ಇದ್ರ ಜೊತೆಗೆ ಮತ್ತೆ ಹೇಳೋದಾದರೆ ಕೃಷಿ ತಜ್ಞರುಗಳು ಸಹ, ನಮ್ಮ ವಿಜ್ಞಾನಿಗಳು ಸಹ ಬಂದು ಇದ್ರ ಬಗ್ಗೆ ನೈಸರ್ಗಿಕ ಕೃಷಿ ಯಾವ ಥರ ಮಾಡೋದು, ಏನು ಮಾಡೋದು ಅನ್ನೋದ್ರ ಬಗ್ಗೆ ಬೇರೆ ಬೇರೆ ಕಡೆಯಿಂದ ವಿಜ್ಞಾನಿಗಳನ್ನು ಸಹ ಕರೆಸ್ತಾ ಇದ್ದೀವಿ. ಅವರು ಸಹ ಒಂದು ಈ ತರಬೇತಿಯಲ್ಲಿ ಭಾಗವಹಿಸಿ ಈ ಕೃಷಿ ಸಖಿಯರಿಗೆ ಮಾಹಿತಿ ಕೊಡ್ತಾರೆ. ಸೊ ಇದು 5 ದಿನಗಳ ತರಬೇತಿ. ಸೊ ಈ ತರಬೇತಿ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಅಡಿಯಲ್ಲಿ ಬರುವಂಥ ತೋಟಗಾರಿಕಾ ಮಹಾವಿದ್ಯಾಲಯ ಕೊಪ್ಪಳದಲ್ಲಿ ನಡೀತಾ ಇದೆ. ಸೊ ಇದಕ್ಕೆ ಫೈನಾನ್ಸ್ ಕೊಟ್ಟಂಥ ಘನ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ.